ತಾಯಿ ತಂದೆಯನ್ನು ಪ್ರೀತಿಸಿದರೆ ಸಹಜವಾಗಿ ಚಾನಲ್ ಚಂದಾದಾರರಾಗಿ ನಾನು ಯಾರನ್ನು ನೋಡಲು ಬಯಸುತ್ತೇನೆ ತಾಯಿ ತಂದೆಯನ್ನು ಪ್ರೀತಿಸುತ್ತಾರೆ. ಅಗತ್ಯವಿಲ್ಲದವರು ನಿನ್ನನ್ನು ಪ್ರೀತಿಸುತ್ತೇನೆ ಅವರು ತಾಯಿ ಮತ್ತು ತಂದೆ. ಜಗತ್ತಿನಲ್ಲಿ ಎಲ್ಲವೂ ಬದಲಾಯಿಸಬಹುದು, ಆದರೆ ತಾಯಿಯ ಪ್ರೀತಿ ಎಂದಿಗೂ ಬದಲಾಗುವುದಿಲ್ಲ. ಅವನ ಎದೆಯಲ್ಲಿ ಸಾವಿರಾರು ತೊಂದರೆಗಳೊಂದಿಗೆ ಮಗುವಿನ ಎಲ್ಲಾ ಹವ್ಯಾಸಗಳನ್ನು ಪೂರೈಸುತ್ತದೆ ಅವನೇ ತಂದೆ. ತಾಯಿಯ ಕಾಲುಗಳ ಕೆಳಗೆ ಮಕ್ಕಳ ಸ್ವರ್ಗ. ತಾಯಿಯನ್ನು ನೋಯಿಸುವವರು ಅವರು ಸ್ವರ್ಗಕ್ಕೆ ಹೋಗುವುದಿಲ್ಲ. ಯಾರು ಯಾವಾಗಲೂ ಆಶಿಸುತ್ತಾರೆ ಅವನ ಮಗ ಅದರಂತೆಯೇ ಚೆನ್ನಾಗಿರುತ್ತದೆ. ಅಲ್ಲಾಹನನ್ನು ಆರಾಧಿಸಿ ಕಡ್ಡಾಯ ಕೆಲಸ ಮುಂತಾದವು ಪೋಷಕರೊಂದಿಗೆ ಒಳ್ಳೆಯದು ನಡವಳಿಕೆ ಕಡ್ಡಾಯವಾಗಿದೆ. ಪೋಷಕರು ಇಲ್ಲದಿದ್ದರೆ ಸುತ್ತಲೂ ಕತ್ತಲು ಆವರಿಸುತ್ತದೆ. ಚೆನ್ನಾಗಿರು ಪ್ರಪಂಚದ ಎಲ್ಲಾ ಪೋಷಕರು.